ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರವೇ ಸರ್ವಲೋಕಾನಾಂ ಬಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಎನ್ನಾತ್ಮ ಕಲ್ಯಾಣ ಕರ್ತೃಗಳಾಗಿರುವ ಸದ್ಗುರುವಿನ ಪವಿತ್ರ ಪಾದಂಗಳನ್ನು ಹೃತ್ಪದ್ಮದಲ್ಲಿ ಸ್ಥಾಪಿಸಿಕೊಂಡು ಜಗದ್ಗುರು ಸಿದ್ಧಾರೂಢ ಬಸವಾದಿ ಶ್ರೀ ಶಿವಶರಣರ ಎಲ್ಲರ ಪವಿತ್ರ ಪಾದಾರವಿಂದ ನಮಸ್ಕರಿಸಿ ಈ ಒಂದು ಮಠದ ಸಂಸ್ಥಾಪಕರು, ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು ಆಗಿರುವ ಪೂಜ್ಯ ಅಪ್ಪಾಜಿಯವರ ಶ್ರೀಚರಣಗಳಲ್ಲಿ ಅನಂತ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ ಈ ಒಂದು ಪವಿತ್ರ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ತಮ್ಮೆಲ್ಲರಲ್ಲಿ ಕೂಡ ಅನಂತ ಶರಣ ಶರಣಾರ್ಥಿಗಳು. ವಿಶ್ವಗುರು ಜಗಜ್ಯೋತಿ ಅನ್ನ ಬಸವಣ್ಣನವರ ಒಂದು ವಚನ, ಅದರಲ್ಲಿ ತನುವ ಕೊಟ್ಟು ಗುರುವನ್ನು ಒಲಿಸಬೇಕು ಅನ್ನುವಂಥ ಒಂದು ವಚನದಲ್ಲಿ ಮನವ ಕೊಟ್ಟು ಲಿಂಗವನ್ನು ಒಲಿಸಬೇಕು, ಧನವ ಕೊಟ್ಟು ಜಂಗಮವನ್ನು ಒಲಿಸಬೇಕು ಅಂಥೇಳಿ ಹೇಳ್ತಾ ನಿನ್ನಿನ ದಿವಸ ಇವತ್ತು ಬೆಳಗಿನ ಸಮಯದಲ್ಲಿ ತನುವ ಕೊಟ್ಟು ಗುರುವನ್ನು ಒಲಿಸಬೇಕು ಅನ್ನೋ ಎಂಬುದರ ಬಗ್ಗೆ ವಿಚಾರವನ್ನ ಮಾಡಿದ್ವಿ. ತನು ಅಂದರೆ ಶರೀರವನ್ನು ಗುರುವಿಗೆ ಹೇಗೆ ಕೊಡೋದು ಅನ್ನೋದರ ಬಗ್ಗೆ, ಅಂದರೆ ಸೇವಾ ಮುಖಾಂತರ ಸೇವೆಯನ್ನ ಮಾಡೋದ್ರಿಂದ ಸದ್ಗುರುನಾಥ ಪ್ರಸನ್ನ ಆಗ್ತಾನೆ. ಆ ಪ್ರಸನ್ನ ಆದಂಥ ಸಂದರ್ಭದಲ್ಲಿ ಸದ್ಗುರು ಒಲದ ಆ ಕರುಣೆಯಿಂದ ನಮಗೇನು ಬೋಧನೆ ಮಾಡ್ತಾರಲ್ಲ, ಆವಾಗ ನಮ್ಮ ಸ್ವಸ್ವರೂಪ ಜ್ಞಾನ ಆಗಿ ವಿವೇಕ ಅನ್ನುವಂಥದ್ದು ಜಾಗ್ರ ಆಗ್ತದ. ವಿವೇಕ ಜಾಗ್ರ ಆಯ್ತು ಅಂತ ಕೇಳಿದ್ರೆ ಆತ್ಮಜ್ಞಾನ ಅನ್ನುವಂಥದ್ದು ಹಾಗೆ ನಾವು ಮುಕ್ತರಾಗ್ತೀವಿ ಅನ್ನುವಂಥ ಮಾತು. ಅದಕ್ಕಾಗಿ ಗುರುವಿನ ಒಲಿಸಬೇಕು. ಒಲದು ಅಂದ್ರೇನು? ಗುರು ಪ್ರಸನ್ನ ಆಗಬೇಕು, ಅಂದ್ರೆ ಸಂತುಷ್ಟನಾಗಬೇಕು ಅಂತ ಅರ್ಥ. ಇನ್ನ ಮನವ ಕೊಟ್ಟು ಲಿಂಗವನ್ನು ಒಲಿಸಬೇಕು. ಎಲ್ಲರಿಗೂ ಮುಖ್ಯವಾಗಿ ಮನಸ್ಸನ್ನೇ ಎಲ್ಲದಕ್ಕೂ ಕಾರಣ. ಮನ ಇವ ಕಾರಣ ಬಂಧ ಮೋಕ್ಷ ಇವ ಅಂತ ತಿಳ್ಕೊಂಡು ಹೇಳಿದಂಗ ಮನಸ್ಸು ಬಂಧಕ್ಕನೂ ಕಾರಣದ ಮತ್ತು ಮೋಕ್ಷಕ್ಕನೂ ಕಾರಣ ಆಗ್ತದ. ಮನಸ್ಸು ಈ ಎಲ್ಲ ವಿಚಾರವನ್ನ ಒಳ್ಳೆ ವಿಚಾರ ಮಾಡಿದ ಅಂತಂದ್ರೆ ಸ್ವರ್ಗಕ್ಕೂ ಹೋಗ್ಬೋದು, ಸ್ವರ್ಗಾದಿ ಲೋಕ ಪ್ರಾಪ್ತಿ ಮಾಡ್ಕೋಬಹುದು. ಮನಸ್ಸಿನಿಂದ ಹೀನ ವಿಚಾರಗಳನ್ನ ಮಾಡೋದ್ರಿಂದ ಕೀಳ ಜನ್ಮಕ್ಕೂ ಬರಬಹುದು. ಅದಕ್ಕಾಗಿ ಮನಸ್ಸಿನಿಂದ ಎಲ್ಲಾ ಕೆಲಸ ಕಾರ್ಯಗಳು ಆಗ್ತಾವ ಅಂತ ಅರ್ಥ. ಅದಕ್ಕಾಗಿ ಮನಸ್ಸನ್ನ ನಾವ್ ಎಲ್ಲಿ ಕೊಡ್ಬೇಕು ಅಂತಾರ ಅವ್ರು ಅಂತ ಕೇಳಿದ್ರೆ ಲಿಂಗವನ್ನು ಒಲಿಸಲು. ಮನಸ್ಸಿನಿಂದ ಏನ್ ಬೇಕಾದ ಕೆಲಸ ಮಾಡಿದ್ರು ಆಗ್ತಾವ ಕೆಲಸಗಳು. ಶರೀರಕ್ಕಿಂತಲೂ ವಾಣಿಯ ಶಕ್ತಿ ಹೆಚ್ಚು, ವಾಣಿಕ್ಕಿಂತಲೂ ಮನಸ್ಸಿನ ಶಕ್ತಿ ಹೆಚ್ಚು ಅಂತ ತಿಳ್ಕೊಂಡು ಹೇಳ್ತಾರೆ ಶಾಸ್ತ್ರದಲ್ಲಿ. ಅದಕ್ಕಾಗಿ ಶರೀರದಿಂದ ಮಾಡಿರ್ತಕ್ಕಂಥನ ಕೆಲವು ಹೊರಗಿನ ಜನ ಎಲ್ಲ ನೋಡ್ತಾರ, ಆದ್ರ ವಾಣಿಯಿಂದ ಮಾಡೋದು ಮತ್ತೊಬ್ಬರು ಕೇಳ್ತಾರ. ಆದ್ರ ಮನುಷ್ಯನಿಂದ ಮಾಡ್ತಕ್ಕಂಥ ಯಾವುದೇ ಕೆಲಸ ಮಾಡ್ರಿ, ಪುಣ್ಯದ ಕೆಲಸನ ಮಾಡ್ರಿ, ಪಾಪದ ಕೆಲಸನ ವಿಚಾರ ಮಾಡ್ರಿ, ಅದು ಯಾರಿಗೂ ಕಣ್ಣಿಗೆ ಕಾಣಂಗಿಲ್ಲ. ಅಗಾಧವಾಗಿರ್ತಕ್ಕಂಥ ಶಕ್ತಿ ಅದರಲ್ಲಿ ಇರ್ತದೆ. ಬಹಳ ಪುಣ್ಯದ ಕೆಲಸ, ಸರ್ವೇ ಜನ ಸುಖಿನೋ ಭವಂತು ಚಿಂತನೆ ಮಾಡಿದಂತಂದ್ರ ಅದರ ಪುಣ್ಯ ಅಗಾಧವಾಗಿರ್ತಕ್ಕಂಥದ್ದು ಬರ್ತದ. ಇಲ್ಪ ಉಳ್ಕಿದಾರ್ಲ ಹಾಳಾಗೋಗಿಲ್ಲ, ನಾವ್ ಒಬ್ನ ಒಳ್ಳೆಯವನಾಗ್ಲಿ ಅಂತ ಅಂದೀವಿ ಅಂದ್ರ ಅದ್ರ ಪಾಪದ ಫಲನೂ ನಮಗ ಕೊಟ್ಟ ಕೊಡ್ತದ. ಅದ್ರ ಸಲುವಾಗಿ ಇಲ್ಲಿ ಮನಸ್ಸಿನ ಮನಸ್ಸನ್ನ ಹೆಂಗ್ ಕೊಡುದ್ರಿ, ಮನವ ಕೊಟ್ಟು ಲಿಂಗವನ್ನು ಒಲಿಸಬೇಕು ಅಂತ ಹೇಳಿ ಬಸವಣ್ಣವ್ರ ಅಂದ್ರಲ್ಲ, ಹೆಂಗ್ ಕೊಡುದ್ರು ಮನಸ್ಸನ್ನ ಅಂದ್ರೆ ನಾವ್ ಏನಾರ ಒಂದು ಪೂಜೆ ಪುನಸ್ಕಾರ ಇತ್ಯಾದಿ ಭಕ್ತಿ ಮಾಡ್ತೀವಲ್ಲ, ಮನಪೂರ್ವಕವಾಗಿ ಮಾಡ್ಬೇಕು. ಯಾವ್ದೋ ಒಂದು ಕಾಟಾಚಾರಕ್ಕ ಅಂತಲ್ಲ. ಆ ಮನಸ್ಸನ್ನ ಅದು ಮೊದ್ಲೇ ಮನಸ್ಸು ಹೆಂಗದ ಅಂತ ಕೇಳಿದ್ರೆ ವಾಯು ತತ್ವದಿಂದ ಆಗಿರ್ತಕ್ಕಂಥದ್ದು. ಮನಸ್ಸು ವಾಯುವಿನ ಅರ್ಧ ಭಾಗದಿಂದ ಆಗಿರ್ತಕ್ಕಂಥ ಮನಸ್ಸದ ಇದು. ಈ ಮನಸ್ಸು ಏನ್ ಮಾಡ್ತದ ಅಂತ ಕೇಳಿ ಒಂದ್ ಕಡೆ ಕೊಡೋದಿಲ್ಲ. ವಾಯು ಎಲ್ಲೇ ಒಂದ ತಲು ಕೊಡ್ತತೇನೋ ಇಲ್ಲ. ಹಾಗೆ ಈ ಮನಸ್ಸಾದ್ರೂ ಸಹಿತವಾಗಿ ಎಲ್ಲಾ ಕಡೆ ಹರಿದಾಡೋದ್ರ ಸ್ವಭಾವ ಅದ ಅದು. ಯಾಕೆ ಆಗಿರೋದೇ ಮನಸ್ಸು ಗಾಳಿಯಿಂದ ಆಗ್ಯದ. ಅದಕ್ಕಾಗಿ ಇದು ವಾಯು ತತ್ವ ಇರೋದ್ರಿಂದ ಎಲ್ಲ ಕಡೆ ಹೋಗ್ತದೆ ಇದು ಮನಸ್ಸು. ಇದು ಭಕ್ತಿ ಮಾಡಕ್ ಹೊಸ್ತದ, ಭಕ್ತಿ ಮಾಡಕ್ ಹಚ್ಚಂಗಿಲ್ಲ ಅನ್ನಂಗಿಲ್ಲ. ಭಕ್ತಿ ಮಾಡಿದ ಅಂತ ಕೇಳಿದ್ರೆ ಅವನ ಅದೃಷ್ಟವಂತ ಅಂತ. ಮತ್ತ ಎಲ್ಲಾ ಏನು ಕೆಲಸಗಳನ್ನ ಮಾಡುವಂತ ಹೇಳೋದು ಅದೇನೆ ಏನ್ರಿ. ಮನಸ್ಸು ಎರಡು ಮನಸ್ಸದಾವು. ಹೆಂಗ ಅಂತ ಕೇಳಿದ್ರೆ ಒಂದು ಉದಾಹರಣೆ ನಿಮ್ಗೆ ಹೇಳ್ಬೇಕು ಅಂದ್ರೆ, ಮನಸ್ಸು ಏನ್ ಮಾಡ್ತದ ಅಂತ ಕೇಳಿದ್ರ, ಒಂದ್ ಯಾವ್ದೋ ಒಂದ್ ದಾರಿಗೂಟ ಹೊಂಟಿದ್ರಿ, ಹೋಗ ಯಾರ್ದೋ ಹೊಲದಾಗ ಒಂದೆರಡು ಸೌ ಸೌತಿ ಬಳ್ಳಿ ಹಾಕಿದ್ರು ಅವ್ರು. ಸೌತಿ ಹೊಲ ಇತ್ತದು, ಹೊಲ ತುಂಬ ಎಲ್ಲ ಸೌತಿಕಾಯಿ ಇದ್ದು. ಆದಾಗ ಏನ್ ಮಾಡ್ತದ ಅಂತ ಕೇಳಿದ್ರೆ ಮನಸ್ಸಿನ ಸೂಕ್ಷ್ಮ ವಿಚಾರ ಅನ್ನುವಂಥದ್ದು ಇದು. ಹೋಗುವಂತ ಸಂದರ್ಭದಲ್ಲಿ ಬಿಸಿ ಬಿಸಿಲಾಗ ಆ ಊರೂರು ಬಿಸಿಲ ಐತಿ, ಭಾಳ ಬಿಸಿಲದ, ಭಾಳ ನೀರಡಿಕೆ ಆಗ್ಯದ, ಆ ಸೌತಿಕಾಯಿ ಹೊಲ ತುಂಬ ಬಿದ್ದಾವು. ಯಾ ಕಣ್ಣು ನೋಡ್ತದ, ಕಣ್ಣು ನೋಡಿ ಏನಂತದ ಅಂತ ಕೇಳಿ ಕಾಲಿಗೆ ಪ್ರೇರಣೆ ಮಾಡ್ತು, ಹೋಗ್ ನಡಿ ಅಲ್ಲಿ ಅಂತ ಹೇಳಿ. ಈ ಶರೀರ ಹೊಂಟಿತು. ಹೋಗಿ ಏನ್ ಮಾಡ್ತ್ರಿ, ಬೆನ್ನು ಬಾಗಿತು, ಕೈ ಹರಿತು. ಹರಿದ ಕೂಡಲೇ ಅಲ್ಲೇ ಬಾ ಕಾವಲುಗಾರ ಕುಂತಿದ್ದ, ಹೊಲದ ಮಾಲಕ್ ಕುಂತಿದ್ದ. ಒಂದು ಡೊಣ್ಣಿ ಕೈಯಾಗ ತಗೊಂಡ್ ಬಂದು ಹಾಕಿದ ಎಲ್ರಿ ಬೆನ್ನಿಗೆ ಹಾಕಿದವ. ಎಲ್ಲಿ ಹಾಕಿದ್ರಿ? ಬೆನ್ನಿಗೆ ಹಾಕಿದ. ಅವಾಗ ಕಣ್ಣಾಗ ನೀರು ಬಂದು, ನೀರೆಲ್ಲಿ ಬಂತು? ಕಣ್ಣಾಗ ಬಂತು. ಅಂದ್ರೆ ಹೇಳೋ ತಾತ್ಪರ್ಯ ಅಂತ ಕೇಳಿದ್ರಿ ಇಲ್ಲಿ ಮನಸ್ಸಿಗೆ ದುಃಖ ಆಯ್ತು.
ಎಲ್ಲಿ ದುಃಖ ಮನಸ್ಸಿಗೆ ದುಃಖ ಆಯ್ತು, ಯಾವ ಹೊತ್ತಿಗಾಯ್ತು ಅಂತ ಕೇಳಿದ್ರೆ ಬಡತ ಬಿದ್ದಾಗ. ಇದು ಹೇಳೋ ತಾತ್ಪರ್ಯ ಅಂತ ಕೇಳಿದ್ರ ನೇತ್ರ ಈ ಪಂಚ ಜ್ಞಾನೇಂದ್ರಿಯಗಳೆಲ್ಲ ಕೆಲಸ ಮಾಡ್ತಿರ್ತಾವ ಹೊತ್ತಿಗೆ. ಪಂಚ ಜ್ಞಾನೇಂದ್ರಿಯಗಳೆಲ್ಲ ಕೆಲಸ ಮಾಡ್ತಾ ಇದ್ರು ಕೂಡ ಈ ಮನಸ್ಸು ಅನ್ನುವಂಥದ್ದು ಅಂತಃಕರಣ ವೃತ್ತಿ, ಅಂತಃಕರಣ ವೃತ್ತಿ ಇದ್ರು ಕೂಡ ಅದಕ್ಕೆ ಏನಾಗ ದುಃಖ ಆಯ್ತು. ಯಾವಾಗ ರೂಪು ಕಣ್ಣು ನೋಡಿತು, ಆ ಕಾಲ ಚಾಲನೆ ಅಂದ್ರೆ ಕರ್ಮೇಂದ್ರಿಯ ಆಗಿರ್ತಕ್ಕಂಥ ಪಾದ ಚಾಲನೆ ಮಾಡಿತು. ಯಾವಾಗ ಕರ್ಮೇಂದ್ರಿಯ ಆಗಿದ್ದ ಕೈ ಹಿಡಿತು, ಆವಾಗ ಬೆನ್ನಿಗೆ ಬಡದ್ರು. ಬಡದಾಗ ಕಣ್ಣೊಳಗ ನೀರು, ಜ್ಞಾನೇಂದ್ರಿಯ ಅದು ಕಣ್ಣು, ಅಲ್ಲಿ ನೀರ್ ನೋಡಿದ್ರು ಮೊದಲದೇ, ಅದು ಕಣ್ಣೊಳಗ ನೀರ್ ಬಂದದ್ದನು ಅದಕ್ಕೆ. ಆದ್ರೆ ಮನಸ್ಸಿಗೆ ದುಃಖ ಆಯ್ತು. ಅದಕ್ಕಾಗಿ ಇಷ್ಟು ಮನಸ್ಸಿನ ಸೂಕ್ಷ್ಮವಾಗಿರ್ತಕ್ಕಂಥ ವ್ಯವಹಾರದ ಅಂದಾಗ ಇದು ಒಂದು ತಪ್ಪು ಮಾಡಿದ್ರು ಕೂಡ ಎಲ್ಲ ಇಂದ್ರಿಯಗಳು ಹೆಂಗ ದುಃಖಕ್ಕ ಪಾತ್ರ ಆದವಲ್ಲ, ಹಾಗೆ ಈ ಮನಸ್ಸು ಅನ್ನುವಂಥದ್ದು ಅಂತಃಕರಣದ ಮೇನ್ ವೃತ್ತಿ ಇದು. ಮನಸ್ಸು ಎಲ್ಲ ಕೆಲಸ ಮಾಡ್ತದೆ, ದುಃಖಕ್ಕೂ ಸುಖಕ್ಕೂ ಕಾರಣ ಇದೆ ಅಂತಂದಾಗ ನಾವ್ ವಿಚಾರ ಮಾಡಿ ಈ ಮನಸ್ಸನ್ನ ದೇವ್ರಿಗೆ ಕೊಟ್ಬಿಟ್ರೆ, ಪರಮಾತ್ಮನಿಗೆ ಅರ್ಪಣೆ ಮಾಡಿಬಿಟ್ಟಿವಿ ಅಂದ್ರೆ, ಅದಕ್ಕನೇ ಅಂದನವನ್ನೇರಿದ ಸೊನಗದಂತೆ ಕಂಡೊಡೆ ಬಿಡುದು ಮುನ್ನಿನ ಸ್ವಭಾವನು, ಸುಡು ಸುಡು ಮನವಿದು ವಿಷಯಕ್ಕೆ ಹರಿಯುವುದು, ಮೃಡ ನಿಮ್ಮನ ಅನುದಿನ ನೆನೆಯಲಿಯದು ಕೂಡಲ ಸಂಗಮ ದೇವ ಅಂತಂದ್ರು. ಅಂದ್ರೆ ಇಲ್ಲಿ ಅಂದನವನ್ನೇರಿದ ಸೊನಗದಂತೆ ಕಂಡೊಡೆ ಬಿಡುದು ಮುನ್ನಿನ ಸ್ವಭಾವನು ಅಂತ ಹೇಳಿದ್ರು ಬಸವಣ್ಣನವರು. ಅಂದನ ಅಂತಂದ್ರೆ ಏನು ಅಂತ ಕೇಳಿದ ಒಂದು ದೇಹ. ಅಂದ ಅಂದ್ರೆ ಅಂದನ ಅಂದ್ರೆ ಪಲ್ಲಕ್ಕಿ. ಇದು ಪಲ್ಲಕ್ಕಿ ಸದೃಶವಾಗಿರ್ತಕ್ಕಂಥ ಈ ದೇಹ ಇದು. ಅಂದನವ ನೇರ ಸೊನಗ ಅಂದ್ರೆ ಏನು? ನಾಯಿ. ನಾಯಿ ಎಲ್ಲಿ ಅಂತ ಕೇಳಿ ಒಂದು ದೊಡ್ಡ ಸಾಹುಕಾರನ ಮನಿಯೊಳಗ ಒಂದ್ ದೊಡ್ಡ ನಾಯಿ ಸಾಕಿದ್ದಂತ. ಸಾಕಿದಾಗ ಅದು ನೋಡಾಕ್ ತೇಡ್ ಸಿಂಹದಂಗ ಕಾಣಕತ್ತಿತ್ತಂತ. ಅದಕ್ಕ ಎಲ್ಲಾರು ಒಂದ್ ಬ್ಯಾಟಿ ಆಡಾಕ್ ಹೋಗಿ ಆ ಬಹುಮಾನ ಗೆದ್ದು ಬಂತಂತ. ಗೆದ್ದು ಬಂದಾಗ ಗೌಡ್ರ ನಾಯಿ ಅದ ಇದು, ಇದನ್ನ ಮೆರವಣಿಗೆ ತೆಗಿಯೋನು, ಹೆಂಗ ತೆಗಿಯೋದು, ಪಲ್ಲಕ್ಕಿ ಹಾಕೊಂಡ್ಸೋನು, ಚಲೋ ತಂಗಿ ಒಂದ್ ಪಲ್ಲಕ್ಕಿ ರೆಡಿ ಮಾಡ್ಕೊಂಡ್ ಬಂದು ಕುಂಡ್ರಿಸಿ ಅದ್ರ ಮ್ಯಾಗ ಶಾಲ್ ಹೊಚ್ಚಿ ಎಲ್ಲಾ ಮಾಲಿ ಹಾಕಿದ್ರಂತ. ಎಲ್ಲಾ ಹೆಣ್ಮಕ್ಳು ಕೂಡಿ ಏನ್ ಮಾಡಿದ್ರ ಅಂತ ಕೇಳಿದ್ರ, ನಂದೊಂದ್ ಗೋರ್ಮಾ ತಗೋರ್, ನಂದೊಂದ್ ತಿಕ್ಕೆ ತಗೋರ್, ನಂದೊಂದ್ ಆ ಸರ ತಗೋರ್, ನಂದ್ ಈ ಸರ ತಗೋರ್. ಅದ್ರ ಕೊಳ ತುಂಬ ಏನ್ ಮಾಡಿದ್ರಿ, ಸಾವ್ಕಾರ ನಾಯಿ ಐತಿ ಅಂತ ತಿಳ್ಕೊಂಡ್ ನಾಯಿಗೆ ಅದಕ್ಕ ಕೊಳ್ಳ ಬಂಗಾರದ ಆಭರಣ ಹಾಕಿರಂತ. ಉದಿಸ್ತಾ ಬಾರಸ್ತಾ ತಗೊಂಡ್ ಹೊಂಟ್ರಂತ, ಊರಾ ಮೆರವಣಿಗೆ ತಗೊಂಡ್ ಹೊಂಟ್ರಂತ. ಯಾವ್ದನ್ನ? ನಾಯಿನ ತಗೊಂಡ್ ಹೋಗುವಾಗ ಊರ್ ಹೊರ ಕೇರಿ ಬಂತಂತ. ಕೆರೆಗೆ ಏನ್ ಮಾಡತ್ತಿದ್ರ? ಸತ್ತ ಎಮ್ಮಿ ಸುಲಿಯಾತಿದ್ರು. ಸತ್ತ ಎಮ್ಮಿನ ಬಿಸಾಕತ್ತಿದ್ರು. ಅದ್ ನೋಡ್ತು, ಪಟ್ನೆ ನೋಡ್ತು, ನೋಡಿ ಚಂಗನ ಜಿಗದ್ ಹೋಗ್ಬಿಡ್ತಂತದ. ಜಿಗದ್ ಹೋಯ್ತು. ಹೋದದ್ ಕೂಡ್ಲೆ ಅಂದ್ರೆ ಇವ್ರೆಲ್ಲಾ ಅಂದ್ರ ಬಾರ್ಸಾವ್ರ ಉಸಾರೆಲ್ಲ ಹೊಂಟ್ರ ಹಂಗ ಎಲ್ಲಾ ಅಂದ್ರ, ಅವ್ವ ನನ್ ಗೋರ್ಮಾಳ ಹೋಯ್ತ. ಹೆಣ್ಮಕ್ಳು ಇದ್ರಲ್ ಮತ್ತ ಅವ್ರ, ನನ್ ಗೋರ್ಮಾಳ ಹೋಯ್ತ, ನನ್ ತಿಕ್ಕೆ ಹೋಯ್ತ, ನನ್ ಸಾಸರ ಶ್ರೀಮಂತಾರ ಹೋಯ್ತ ಅನ್ನಕತ್ರಂತ ಎಲ್ಲಾರು. ಹೋಯ್ತದ. ಹೇಳೋ ತಾತ್ಪರ್ಯ ಅಂತ ಕೇಳಿದ್ರೆ, ಆ ಸೊನಗಂದ್ರ ನಾಯಿ, ನಾಯಿ ಸ್ವಭಾವ ಬಿಡ್ತೀನದು ನನಗೆ ಎಲ್ಲಿ ಕುಣಿಸ್ಯಾರ ಅನ್ನೋದು ಜ್ಞಾನ ಇಲ್ಲ ಅದಕ್ಕ. ನನ್ನ ಪಲ್ಲಕ್ಕಿ ಯಾಕೆ ಕುಣಿಸಿದಾರ, ನನ್ನ ಬಂಗಾರದ ಆಭರಣ ಹಾಕಿದಾರ, ನನಗ್ ರೇಷ್ಮೆ ಶಾಲ್ ಹೊಚ್ಚಿದಾರ, ಊದಿಸ್ತ ಬರ್ಸ ನನ್ನ ಮೆರವಣಿಗೆ ತಕೊಂಡ್ ಹೊಂಟಿದಾರ, ನನಗೆಲ್ಲಾ ಜನ ನೀರ್ ಹಾಕಾಕತ್ತಾರ ಅಂತಂದ್ರ ನಾ ಇಲ್ಲಿ ಜಿಗದ್ ಹೋಗ್ಬೇಕು ಬೇಡ ಅಂತ ಪರಿಜ್ಞಾನ ಇರ್ಲಿಲ್ಲ. ಯಾವ್ದಕ್ಕ? ನಾಯಿಗೆ. ಅದಕ್ಕ ಅದನ್ನ ಬಸವಣ್ಣ ಅದನ್ನ ನೋಡಿ ಈ ಯೋಚನೆ ಬರ್ದಾರ ಅವ್ರು. ಅಂದನವ ನೀರಿದ ಸೊನಗದಂತೆ ಕಂಡೊಡೆ ಬಿಡುದು ಮುನ್ನಿನ ಸ್ವಭಾವವನ್ನು ಅಂತೇಳಿ. ಹಾಗೆ ಈ ಒಂದು ಆ ನಾ ಹೆಂಗ ಅದಕ್ಕೆ ಪರಿಜ್ಞಾನ ಇಲ್ಲದೆ ಹೆಂಗ ವಿಷಯಾದಿಗಳಿಗೆ ಹೋಯ್ತಲ್ಲ, ಹಂಗ ಈ ದೇಹ ಅಂತಕ್ಕಂಥದ್ದು ಒಂದು ಪಲ್ಲಕ್ಕಿಯಲ್ಲಿ ಪರಮಾತ್ಮ ಇಲ್ಲಿ ಒಂದು ನಾಯಿ ಸದೃಶ, ಇದು ಶ್ವಾನ ಸದೃಶವಾಗಿರ್ತಕ್ಕಂಥದ್ದು ಇದೊಂದು ಮನಸ್ಸದ. ಈ ಮನಸ್ಸಿಗೆ ಏನ್ ಬೋಧನೆ ಮಾಡ್ಬೇಕು ಅಂತ ಕೇಳಿದ್ರೆ ಇದ್ರ ಪರಿಜ್ಞಾನ ಇಲ್ಲ. ಇದು ಸುಂದರವಾಗಿರ್ತಕ್ಕಂಥ ದೇಹ ಪರಮಾತ್ಮ ನಮಗ್ ಕೊಟ್ಟಿದ್ದಾನ. ಏನೋ ಒಂದು ಪೂರ್ವಜನ್ಮ ಸುಕೃತ ಅನುಸಾರವಾಗಿ ನಮಗ್ ಭಗವಂತ ಈ ದೇಹವನ್ನು ಕೊಟ್ಟಿದ್ದಾನು. ಈ ದೇಹಕ್ಕೆ ಬಂದಾಗ ಇದರ ಸಾಫಲ್ಯವನ್ನ ಮಾಡಿಕೋಬೇಕು. ಪರಮಾತ್ಮ ಒಲಿಸಲು ಬಂದ ಪ್ರ ಕೂಡಲ ಸಂಗಮ ದೇವನ ಒಲಿಸಲು ಬಂದ ಪ್ರಸಾದ ಕಾಯ ಅಂತ ತಿಳ್ಕೊಂಡಿದಾರಲ್ಲ, ಆ ಪರಮಾತ್ಮನ ಒಲಿಸಲಿಕ್ಕೆ ಬಂದಿರತಕ್ಕಂತ ಪ್ರಸಾದ ಕಾಯ ತಗೊಂಡು ಬಂದು ನಾವ್ ಏನ್ ಮಾಡತ್ತೀವಿ? ಮನಸ್ಸಿನ ಬೆನ್ನ ಹತ್ತೀವಿ. ಮನಸ್ಸಿನ ಬೆನ್ನ ಹತ್ತಿ ಏನ್ ಮಾಡಾಕತ್ತೀವಿ? ನಾವ್ ಪರಮಾತ್ಮ ಒಲಸಾಕ್ ಹೊಂಟಿಲ್ಲ, ಯಾರ್ಯಾರಿಗೋ ಒಲಸಾಕ್ ಹೊಂಟಿ ಬಿಟ್ಟಿದೇವಿ. ಅದಕ್ಕ ಭಗವಂತ ಅದಕ್ಕ ನಿಜಗುಣ ಶಿವಳು ಒಂದ್ ಕಡೆ ಹೇಳ್ಕೊಂಬಂದ್ರು, ಎಂತ ಒಲಿವನೋ ತನಗಿನ್ ಎಂತ ಒಲಿವನೋ ಕರ್ಣತ್ರಯ ಕರ್ಣತ್ರಯದ ದೋಷ ಮೇರೆ ಕಂತು ಕಾಲ ಪುರವೈರಿ ಗುರು ಶಂಭುಲಿಂಗ ಎಂತ ಒಲಿವನೋ ಅಂದ್ರ ಅವ್ರು. ಅಂದ್ರೆ ಮೂರ್ ಸಲ ಅಂದಾರ ನೋಡ್ರಿ, ಶರೀರದಿಂದಲೂ ಶರೀರದಿಂದಲೂ ವಾಣಿಯಿಂದಲೂ ಮನಸ್ಸಿನಿಂದಲೂ ಭಗವಂತನ ಒಲಿಸ್ಲಿಕ್ ಬರ್ತದ. ಆದ್ರ ಮನಸ್ಸ ಕಂಟ್ರೋಲ್ ಇದ್ರೆ ಮತ್ತೆ ಒಲಸಾಕ್ ಬರ್ತೈತೆ ಅಂತ ತಿಳ್ಕೊಂಡು ಮನಸ್ಸು ಎತ್ತಬೇಕಾತ್ ಹೋಗಾಕತ್ತಿ ಮನಸ್ಸೇ ಇಲ್ಲ ಅಲ್ಲಿ. ಆದ್ರೆ ನಾವ್ ಹೆಂಗ್ ಒಲಿಸೋದು ಪರಮಾತ್ಮನ? ಕಂತ ಅಂದ್ರೆ ದೋಷ ಮೀರೆ ಅಂದ್ರ ಅವ್ರು. ಇಲ್ಲಿ ನಮ್ಮ ಇಂದ್ರಿಯಗಳದಾವು ಅಂದ್ರ ಸಾಧನಗಳದಾವ ನಮ್ಮಲ್ಲಿ, ಕರ್ಣತ್ರಯಗಳದಾವ. ಕರ್ಣ ಅಂದ್ರ ಇಂದ್ರಿಯಗಳು, ತ್ರಯ ಅಂದ್ರ ಮೂರು, ಮೂರು ಕರ್ಣತ್ರಯಗಳಿಂದ ನಾವು ಭಗವಂತ ಒಲಿಸ್ಲಿಕ್ ಬರ್ತದ. ಕರೆ ಅವನ ಗೊತ್ತಿಲ್ಲ, ಅವನ ಏನ್ ಮನಸ್ಸಿನ ಕೈ ಕೊಟ್ಬಿಟ್ಟಿವಿ. ಮನಸ್ಸಿನ ಕೈ ಕೊಟ್ಟ ಪರಮಾತ್ಮ ಹೆಂಗ್ ಒಲಿತಾನ? ಒಲಿಯಂಗಿಲ್ಲ. ಅವ್ ಎತ್ತಬೇಕಾತ್ ಏನ್ ಹಾಕ ಹೋಗ್ಬಿಡ್ತಾವ್. ಎತ್ತಬೇಕಾತ್ ನಮಗೆ ತಿಳಿದಂಗ ಹೋದು ದೋಷ ಅಲ್ಲಿ ಏದ ಏನಂತ ಕೇಳಿದ್ರೆ ಮನಸ್ಸಿನ ಕೈಯಾಗ ಕೊಟ್ಟದ್ರಿಂದ ಅವ್ ಎಲ್ಲಿ ಬೇಕಲ್ಲಿ ಹರಿ ಹೊಂಟಾವು, ಎಲ್ಲಿ ಬೇಕಾದಲ್ಲಿ ಹೊಂಟು ಬಿಟ್ಟಾವ ಅಂದಾಗ ಎಲ್ಲಿ ಹೋಗ್ಬೇಡ ಅಂದಲ್ಲಿ ಹೋಗ್ತಾವ್, ತಿನ್ಬೇಡ ಅಂದ ತಿಂತಾವ್, ಮಾಡ್ಬೇಡ ಅಂದದ್ ಮಾಡ್ತಾವ್. ಅಂದಾಗ ನಮಗ ಅಲ್ಲಿ ದೋಷಗಳು ಉಂಟಾಗ್ತಾವ. ಅಂದಾಗ ಪರಮಾತ್ಮ ಒಲಿಮೆ ಹೆಂಗಾಗ್ತದ? ಎಂತ ಒಲಿವನು ಭಗವಂತನೇನ್ ಹೆಂಗ್ ಒಲಿದದ? ಒಲಿಲಿಕ್ಕೆ ಸಾಧ್ಯ ಇಲ್ಲದ ಮಾತು. ಅದರ ಸಲುವಾಗಿ ಆ ಅಂತ ಒಂದು ಮನಸ್ಸು ನೀನ್ ಏನ್ ಮಾಡು ಅಂತ ಕೇಳಿದ್ರೆ ಲಿಂಗ ಪೂಜೆಗೆ ಭಗವಂತನಲ್ಲಿ ಶ್ರದ್ಧೆ ಇಡು. ಆ ಮನಸ್ಸನ್ನ ಎಲ್ಲಿಡು ಅಂತ ಕೇಳಿ ಹೇಳ್ತಾರ ಅವರು. ಈ ಪಂಚ ವಿಷಯದಲ್ಲಿ ಇಟ್ರೆ ನೀನ್ ನಾಶ ಆಗಿ ಹೋಗ್ತಿದ್ಯಾ.
ಮತ್ತೊಬ್ಬರು ಮಾತು ಕೇಳಿದ್ರೆ ನಾಶಾಗಿ ಹೋಗ್ತಿದಿ. ಅದ್ರ ಸಲುವಾಗಿ ನೀ ಏನ್ ಮಾಡುವ ಮನಸ್ಸನ್ನ ಅಂತ ಕೇಳಿದ್ರೆ ಆ ಪರಮಾತ್ಮನಂತ ಕೇಳು, ಪರಮಾತ್ಮನ ಚರಣದಲ್ಲಿಡು, ಭಕ್ತಿ ಮಾಡ್ಲಿಕ್ಕಿಡು, ಜಪ ಮಾಡ್ಲಿಕ್ಕಿಡು, ಧ್ಯಾನ ಮಾಡ್ಲಿಕ್ಕಿಡು. ನಿನ್ನ ಮನಸ್ಸು ಉದ್ಧಾರ, ನಿನ್ನ ಮನಸ್ಸನ್ನ ನಿನ್ನ ಆತ್ಮ ಕಲ್ಯಾಣಕ್ಕೋಸ್ಕರವಾಗಿ ಅದನ್ನ ಮೀಸಲಿಡು. ಅಂದಾಗ ನೀನು ಉದ್ಧಾರ ಆಗ್ತಿ. ಇಲ್ಲದೇ ಇದ್ರ ಮನ ಮಾಕಡ ಮಾಕಡ ಸದಾ ರಸ್ತಾನ ವಾಕಡ. ಮನಸ್ಸು ಹೆಂಗದ ಅಂತ ಕೇಳಿದ್ರೆ ಅದ ರಸ್ತಾ ಅಂದ್ರ ನೀಟ್ ಹೋಗಂಗಿಲ್ಲ, ಅದು ಮನಸ್ಸು ಸದಾ ವಂಕ್ ಹೋಗ್ತೈತಿ ಅಂತ. ಆ ಮಾಕಡ ಅಂದ್ರೆ ಏನು? ದಿನ ಬರ್ತೈತಿ ಬೆಳಗಾದ್ರ ಮಂಗ, ಆ ಮಂಗ ಅಂತದು ಮಂಗನ ಕೈಯಾಗ ಮಾಣಿಕ್ಯ ಕೊಟ್ರ ಅದ್ರ ಚಂದ, ಅದ್ರ ಮಹತ್ವ ಗೊತ್ತಿರೋದಿಲ್ಲ ಅಂತ. ಹಂಗ ಈ ಮನಸ್ಸು ಅಂತಕ್ಕಂತ ಇದು ಮಂಗನೇ ಇದು. ಅದು ಎಲ್ಲಿ ಬೇಕಲ್ಲಿ ಹೋಗುದೇನೆ ಅದ್ರ ಸ್ವಭಾವ. ಅದ್ ಅಡ್ಡ ತಿಡ್ಡಿ ನಾವು ಕರ್ಕೊಂಡು ಯಾವ ಕಡ್ಡಾಗ ಹಾಕ್ತದ ಗೊತ್ತಿಲ್ಲ. ಅದಕ್ಕ ಅದ್ರ ಬೆನ್ನ ಹತ್ತಬಾಕ್ ಹೋಗ್ಬಾರ್ದು. ಅದಕ್ಕೆ ಬೆನ್ನ ಹತ್ತಿದ್ವಿ ಅಂತ ಕೇಳಿದ್ರೆ ಭಕ್ತಿ ಆಗಂಗಿಲ್ಲ, ಯಾವ್ದು ಜಪತಪ ಆಗಂಗಿಲ್ಲ, ಜನ್ಮ ಉದ್ಧಾರ ಆಗೋದಿಲ್ಲ. ಅದ್ರ ಸಲುವಾಗಿ ನೀ ಏನ್ ಮಾಡು ಅಂತ ಕೇಳಿದ್ರೆ ಆ ಭಗವಂತನ ಭಕ್ತಿ ಮಾಡು, ಪರಮಾತ್ಮನ ಭಕ್ತಿ, ಆ ಲಿಂಗವನ್ನು ಒಲಿಸು. ಲಿಂಗ ಅಂದ್ರೆ ಪರಮಾತ್ಮ ಒಲಿಸು ಅಂತ ಅರ್ಥ. ಅಂದ್ರೆ ಲಿಂಗ ಅಂದ್ರೆ ಏನು? ಪರಮಾತ್ಮನ ಭಗವಂತನ ಒಲಿಸ್ಲಿಕ್ಕೆ ನಿನ್ನ ಮನಸ್ಸ ವಿನಿಯೋಗ ಮಾಡು ಅಂತ ಅರ್ಥ. ಪರಮಾತ್ಮನ ಭಕ್ತಿ ಹಿಂಗ್ ಮಾಡ್ಬೇಕಲ್ಲ, ಎಂತ ಕಠಿಣ ಪ್ರಸಂಗ ಬಂದ್ರು ಕೂಡ ನಿನ್ನ ಮನಸ್ಸು ಅಗಳಾಡಬಾರ್ದು. ಮನಸ್ಸು ಏನ್ ಮಾಡ್ಬಾರ್ದು? ಆ ಕಡೆ ಈ ಕಡೆ ಆಗ್ಬಾರ್ದು. ಹಂಗ ನೀವೊಂದು ಭಕ್ತಿ ಮಾಡಿದ ಪರಮಾತ್ಮ ಇದ್ದಲ್ಲಿ ಹುಡ್ಕೋತ ಬರ್ತಾನ. ಒಂದ್ ಮಾತು ಹೇಳ್ತೇನೆ ನಿಮಗ, ಬೇಡರ್ ಕನ್ನಪ್ಪನ ಒಂದು ಹೆಸರು ಎಲ್ಲಾರು ಕೇಳಿದ್ರಿ ನೀವು. ಹೆಂಗಿದ್ದ ಬೇಡರ್ ಕನ್ನಪ್ಪ? ಒರಸ್ದಾಗ ಅಡಮಳೆ ಬರ್ತಾವಲ್ಲ, ಇದೇ ಬಂತಲ್ ಮಳಿ, ಹಂಗ ಅಡಮಳೆ ಬಂದಾಗ ಅವನ ಜಳಕ. ಆಮೇಲೆ ಬಾಯಾಗ ನೀರ್ ಹಾಕೊಂಡ್ ಬರ್ತಿದ್ದ, ತಲ್ಯಾಗನ ಹೂ ಇಟ್ಕೊಂಡ್ ಬರ್ತಿದ್ದ, ಕೈಯಾಗ ಮೊಸರು ಹಿಡ್ಕೊಂಡ್ ಬರ್ತಿದ್ದ. ಪೂಜಾರಿ ಪಂಚಾಮೃತ ಏರದು ಸುಗಂಧಯುಕ್ತವಾಗಿರ್ತಕ್ಕಂಥ ಪುಷ್ಪಗಳನ್ನ ಏರಿಸಿ ಧೂಪ ಧೂಪ ದೀಪ ಆರತಿ ಪಂಚ ಪಕ್ವಾನವನ್ನ ನೈವೇದ್ಯ ಹಿಡಿದು ಹೋಗಿದ್ದ. ಅವನ ಕಾಲಿಲೆ ಸರಿಸ್ತಿದ್ದಂತ ಕನ್ನಪ್ಪ. ಹೆಂಗ್ರಿ ಏನ್ ಜಳಕೋ ಏನ್ ಸುದ್ದಿ, ಕಾಲಿಲೆ ಸರಿಸ್ತಿದ್ದಂತ, ಬಾಯನ್ನೇ ಉಗುಳ್ತಿದ್ದಂತ. ತಲೆಯಾಗಿನ ಹಿಂಗೆ ಜಾಸ್ತಿ ಇರ್ತ ಅವು ಲಿಂಗದ ಮ್ಯಾಗ ಬೀಳ್ಬೇಕು. ಅಡವ್ಯಾಗ ಒಂದ್ ಈಶ್ವರ ಲಿಂಗ ಅದು, ಇವು ಬೇಡ್ಕೊಂಡ್ ಹೋಗವ, ಎಲ್ಲಾರು ಬೇಡ್ಕೊಂಡ್ ಹೋಗೋರು. ನಾನು ಬ್ಯಾಡ್ ಸಿಗ್ಲಪ್ಪ ನಿನಗ ಅರ್ಧ ಮಾಂಸ ತಂದು ನೈವೇದ್ಯ ಇಡ್ತೇನೆ ಅಂತಿದ್ದಂತ. ಅದು ಕರ್ಮ ಧರ್ಮ ಸಂಯಮ ನಾವು ಬ್ಯಾಡ್ ಸಿಗ್ತಿತ್ತು, ಎಲೆ ತಗೊಂಬರವ ನಾವು ಮಾಂಸ. ಪೂಜೆ ಹೆಂಗ್ ಮಾಡ್ತಿದ್ದವ? ನೀರು ಬಾಯನ್ ನೀರು ಉಗುಳಿ, ಹೂವು ತಲೆಯಾಗ ಹೂವು ಜಾಡಿಸಿ, ತಗೋರ್ಪ ಇದು ನನಗ ನೀ ಹೇಳ್ದಂಗ ನನಗ ಬ್ಯಾಟಿ ಕೊಟ್ಟಿದಿ, ಈ ನೈವೇದ್ಯ ನೀನ್ ಇದು ಅಂತಿದ್ದಂತ ಪರಮಾತ್ಮನ. ಅವ ಕೈಲಾಸದ ಪರಮಾತ್ಮ ಪಾರ್ವತಿ ಬಾಜು ಕುಂಡಿರ್ತಿದ್ದಲ್ಲ, ಕುಲು ಕುಲು ನಗ್ತಿದ್ದಂತ. ಪಾರ್ವತಿ ಅಂದ್ಲಂತ, ನಿಮ್ಮಂತೆಕ ಒಂದಿಟ್ರ ದೈವತ್ತೈತೇನು ಪಾಪ, ಇದೇ ಪೂಜಾರಿ ಎಂತಾ ಚಂದ ಪೂಜೆ ಮಾಡಿ ಹೋದ, ಖುಷಿ ಪಡ್ಲಿಲ್ಲ. ಇವ್ ಎಂತಾ ಪೂಜೆ ಒಂದು ಇವನ್ ಪೂಜೆ ನೋಡ್ರಿ ಎಂತದ ಇವಂದು, ಇವನ್ ಪೂಜೆ ನೋಡಿ ಖುಷಿ ಪಡ್ತೀರಿ ನೀವ ಅಂದ್ಲಂತ ಪಾರ್ವತಿ. ಅಲ್ಲ ಪಾರ್ವತಿ, ಅವನ್ ಭಕ್ತಿ ಬಾಳ ಐತಿ, ಆ ಭಕ್ತಿ ನಾನು ಆಡಂಬರಕ್ಕೆ ಒಲಿಯೋದಿಲ್ಲ, ನಿಜವಾಗಿರ್ತಕ್ಕಂಥ ಅವನ ಮನಸ್ಸು ಬಹಳ ಚಲೋ ಐತಿ, ಆ ಮನಸ್ಸಿಗೆ ನಾ ಬೆಲೆ ಕೊಡ್ತೇನೆ ಅಂದಂತ. ಅದ್ ಹೆಂಗ ಅಂದ್ಲಂತ ಪಾರ್ವತಿ, ಬಾ ತೋರಿಸ್ತೇನೆ ಅಂದಂತ. ಭೂಲೋಕಕ್ಕೆ ಬಂದ್ರು, ಮುದುಕ ಮುದುಕಿಯಾಗಿ ಬಂದ್ರು. ಬಂದರು ಅಂತಂದ್ರ ಆ ಗುಡಿ ಒಂದ್ ಸ್ವಲ್ಪ ಅಗಳಾಡೋಂಗ್ ಮಾಡ್ಬಿಟ್ರು. ಭೂಕಂಪ ಆದಂಗ ಮಾಡಿ ಅಗಳಾಡಿ ಗುಡಿ ಅಗಳಾಡಕೈತಂತ. ಅಲ್ಲೇ ಇದ್ದಲ್ಲ ಪೂಜಾರಿ, ಯಪ್ಪ ಗ್ವಾಡಿ ಬಿತ್ತಾನ ಸತ್ ಹೋಕಿಂತ ಹುಡ್ಕೋತ ಹೋದಂತ ಮನಿ ಕಡೆ ಹೊರಗ್ ಬಂದಂತ ಅವ. ನೀವು ಬೇಡರ್ ಕಣ್ಣಪ್ಪ ಏನ್ ಮಾಡಿದ, ಯಪ್ಪ ನಮ್ಮ ಶಿವಪ್ಪನ ಮ್ಯಾಗ ಬೀಳ್ತಂತ ಶಿವಪ್ಪನ ಮ್ಯಾಗ ಡಬ್ ಇದ್ದಂತ. ನೋಡು ಪಾರ್ವತಿ, ಇದಕ್ಕ ಅಂತಾರ ಭಕ್ತಿ. ಅವ ತನು ಮನ ಧನವ ನನ್ಗ ಅರ್ಪಣೆ ಮಾಡ ಏನ್ ಮಾಡ್ತಾನ, ಭಕ್ತಿ ಮಾಡ್ದ ಬೇಡರ್ ಕಣ್ಣಪ್ಪ. ಇವ್ ಹೆಂಗ್ ಮಾಡಿದ ಅಂತ ಕೇಳಿ ಮೈಗಾಳ್ರಿ ಇವ್ರೆಲ್ಲಾ ಪೂಜಾರಿಗಳು. ಇವ್ರ ಹೆಂಗ್ ಮಾಡ್ತಾರ ಅಂತ ಕೇಳಿ ತಮ್ಮ ಜೀವಗಳದಿಂದ ಮಾಡ್ತಾರ, ಇವ್ರು ಓಡಿ ಹೋಗ್ಬಿಟ್ಟ. ನಿಜವಾಗಿರ್ತ ಭಕ್ತಿ ಇವನಂತೆ ಕೈತ್ ನೋಡು ಅಂತ ಹೇಳಿ ಪಾರ್ವತಿ ತೋರಿಸಿದ ಪರಮಾತ್ಮ. ಆವಾಗ ಅವನಿಗೆ ಅಲ್ಲೇ ಪ್ರತ್ಯಕ್ಷ ಆಗಿ ಘನಮೋಕ್ಷವನ್ನು ಕೊಟ್ರು ಅಂತ ಹೇಳಿ ಬರ್ತದ. ಹಾಗೆ ಇಲ್ಲಿ ಹೇಳೋ ತಾತ್ಪರ್ಯ ಮುಂದ ಬಾಳ ಪರೀಕ್ಷೆ ಮಾಡಿದ ಪರಮಾತ್ಮ. ಅಲ್ಲಿ ಈಶ್ವರಲಿಂಗದಿಂದ ರಕ್ತ ಬರ್ತಿರ್ತದ, ಕಣ್ಣಿಲ್ಲೇನಪ್ಪ ನಿನಗ ಅಂತ ತಿಳ್ಕೊಂಡು ಕಣ್ಣ ಮೀಟ್ ಹೆಚ್ಚಿದಾನ ಪರ ಬೇಡರ್ ಕಣ್ಣಪ್ಪನ ಕತಿ ಗೊತ್ತತ್ ನಿಮಗ. ಅದಕ್ಕ ಹೇಳೋ ತಾತ್ಪರ್ಯ ಅಂತ ಕೇಳಿದ್ರ ಶರೀರದಿಂದಲೂ ಶರೀರನೂ ಅರ್ಪಣೆ ಮಾಡಿದ, ಶರೀ ಮನಸ್ಸು, ಅದಕ್ಕ ಕಾಯ ವಾಚ ಮನಸ್ಸು ಅಂತಾರ. ಅದಕ್ಕೆ ಕಾಯ ವಾಚ ಮನಸ್ಸಿನಿಂದ ಪರಮಾತ್ಮನ ಒಲಿಸ್ಲಿಕ್ಕೆ ಬರ್ತದ. ಅವನು ಕೊಡ್ಬೇಕು ಹೆಂಗ ಅಂತ ಕೇಳಿ ಈ ರೀತಿಯ ಭಕ್ತಿ ಭಾವದಿಂದ ನಡ್ಕೊಳ್ಳೋದದ ಮನಸ್ಸಿನಿಂದ. ಮನಸ್ಸಿನ ಪ್ರಭಾವ ದೊಡ್ಡದದ. ಮನಸ್ಸು ಮಾಡಿದಂತೆ ಭಗವಂತನಾಗ್ತಾನ. ಮನಸ್ಸವ ಯಾವ ಕಡೆ ಹರಿಬಿಟ್ಟ ಅಂತ ಕೇಳಿದ್ರ ಭಗವಂತ ಆಗೋದಿಲ್ಲ ಅವ. ಅವ ಮತ್ತು ಪುನಃ ಪುನಃ ಹುಟ್ಟದಕ್ಕ ಸಾಯೋದಕ್ಕ ಕಾರಣೀಭೂತನಾಗ್ತಾನ. ಅದಕ್ಕಾಗಿ ಮನಸ್ಸು ಹೆಂಗಿರ್ಬೇಕು ಅಂತ ಪರಿಶುದ್ಧವಾಗಿರ್ತಕ್ಕಂಥ ಭಾವದಿಂದ ಭಗವಂತನ ಒಲಿಸಬೇಕು. ಅದಕ್ಕ ಆ ಮನಸ್ಸನ್ನ ನಾವ್ ಹೆಂಗ ಪರಿಶುದ್ಧವಾಗಿರ್ತಕ್ಕಂಥ ಪರಮಾತ್ಮನಿಗೆ ಏನ್ ಬೇಕು ಎಲ್ಲ ಅವ ಕೊಟ್ಟದ್ದ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದ ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳು ಪುಣ್ಯಗಳನ್ನೆಂಬೆ ರಾಮನಾಥ. ಜೇಡರ ದಾಸಿದ ದಾಸಿಮಯ್ಯರು ಏನಂದ್ರ ಅಂತ ಕೇಳಿದ್ರ, ಎಲ್ಲ ಪರಮಾತ್ಮದ ದಾನ ಇದು. ಇಳೆ ಅಂದ್ರ ಪೃಥ್ವಿನೂ ಒಂದದ, ಗಾಳಿನೂ ಒಂದದ, ನೀರುನೂ ಒಂದದ, ಬೆಂಕಿನೂ ಎಲ್ಲ ಪರಮಾತ್ಮನ ದಾನದ. ಎಲ್ಲ ದಾನವನ್ನು ತಗೊಂಡು ಯಾವ ಪರಮಾತ್ಮ ಎಲ್ಲ ನಮಗ್ ಕೊಟ್ಟಿದಾನ ಅದನ್ನ ಮರೆತು ಮತ್ತೊಬ್ಬರನ್ನ ಹೊಗಳಾಕತ್ತಿದ್ದೀವಿ, ಮತ್ತೊಬ್ರು ಚಲೋ ಅನ್ನಕತ್ತಿದ್ದೀವಿ ಅಂತ ಕೇಳಿದ್ರ ಅವ್ರ ಏನಂತ ಬೇದರು ಅಂತ ಕೇಳಿ ಕುಣ್ಣಿಗಳು ಅಂತ ಬೇದರು. ಅವ್ರು ಬಾಳ ಕೆಟ್ಟ ಶಬ್ದ ಇದು. ಕುಣ್ಣಿ ನೋಡಿದಿರಲ್ಲ ನೀವು? ನಾಯಿ ಕುಣ್ಣಿ ಯಾವ್ದಕ್ ಪ್ರಯೋಜನ ಅವು?
ಏನು ಉಪಯೋಗ ಇಲ್ಲ. ಅದಕ್ಕೆ ಕುನ್ನಿ ಅಂತ ಬೇದ್ರ ಅವರು. ಅಯ್ಯ ಕಾರಣ ಏನು ಅಂತ ಕೇಳಿದ್ರೆ, ಆ ಬ ಮನಸ್ಸು ಕೊಟ್ಟಿರ್ತಕ್ಕಂಥ ಒಂದು ಮನಸ್ಸು ಆ ಭಗವಂತನೇ ನಾವು ಅರ್ಪಣೆ ಮಾಡಿದೀವಿ ಅಂತ ಕೇಳಿದ್ರೆ, ಆ ಎಲ್ಲೂ ಹರಿ ಬಿಡಲಾರ್ದನೆ ಆ ಪರಮಾತ್ಮನಿಗೆ ನಾವು ಸಲುವಾಗಿ ಮೀಸಲಿಟ್ಟಿವಿ ಅಂತ ಕೇಳಿದ್ರೆ ಆ ಮನಸ್ಸಿನಿಂದ ಮಹಾದೇವನಾಗ್ತಾನೆ. ಅಂತ ಮನಸ್ಸನ್ನ ಕೊಟ್ಟು ಆ ಲಿಂಗದ ಮೇಲೆ ನಿಷ್ಠೆಯನ್ನು ನಿಟ್ಟಿ ಅಂತ ಕೇಳಿದ್ರೆ ನೀನೇ ಪರಮಾತ್ಮನಾಗ್ತಿ. ಭಗವಂತ ಓಡ್ಕೋತ ನಿನ್ನ ಕಡೆ ಬರ್ತಾನ. ಪರಮಾತ್ಮನು ತುದಿಗಾಲಿನ ಮೇಲೆ ನಿಂತಾನಂತ ಅವ. ಯಾಕ ಎರಡು ಕಾಲಿಲ್ಲ ನಮಗ? ಭಾ ಭಾವ ಬುಕೇಲ ಹರಿ ಕರಿತಸೆ ಭಕ್ತಾಗರಿ ಚಾಕರಿ ಮರಾಠಿಲಿ ಹೇಳ್ತಾರ. ಭಾವದ ಹಸಿ ಭಗವಂತನಿಗೆ ಆಗಿರ್ತೈತಂತ. ಪರಮಾತ್ಮನಿಗೆ ಭಾವ ಒಂದು ಶುದ್ಧ ನೋಡ್ತಾನವ, ಆ ಓಡ್ಕೋತ ಬರ್ತಾನಂತ. ಭಾವ ಬುಕೇಲ ಹರಿ ಕರಿತಸೆ ಭಕ್ತಾಗರಿ ಚಾಕರಿ. ಭಕ್ತರ ಮನ್ಯಾಗ ಚಾಕ್ರಿ ಮಾಡ್ತಾನಂತ. ಯಾಕೆ ಮಾಡ್ತಾನೋ? ಕೆಲಸ ಇಲ್ಲ ಅವಂಗ. ಅವ್ರ ಮನಸ್ಸು ಪರಿಶುದ್ಧ ಇರೋದ್ರಿಂದ ಓಡ್ಕೋತ ಬರ್ತಾನ. ಭಕ್ತ ಕುಂಬಾರ ಮನೆಯಲ್ಲಿ ಮಾಡಿದ, ಘೋರ ಕುಂಬಾರನಲ್ಲಿ ಮಾಡಿದ, ಸತಿ ಸಕುಬಾಯಿ ಒಬ್ಬಾಕಿ ನಿಮ್ಮಂತ ಸಾಮಾನ್ಯ ಹೆಣ್ಮಗಳಿದ್ರು ಕೂಡ ಅಜರಾಮರವಾಗಿ ಆಕಿದು ಕೀರ್ತಿ ಬರ್ಬೇಕಾದ ಕಾರಣ ಏನು? ಆಕೆ ಸಂಸಾರದ ಮನಸ್ಸೇ ಇರಾಕಿಲ್ಲ ಆಕಿದ. ಆಕೆ ಮನಸ್ಸಲ್ಲಿ ಎಲ್ಲಿತ್ತು? ಪಂಡ್ರಾಪುರದಾಗಿತ್ತು, ಪಾಂಡುರಂಗನ ಕಡೆ ಇತ್ತು. ಆವಾಗ ಆ ಪರಮಾತ್ಮ ಪಾಂಡುರಂಗ ವಿಠಲ ಆ ಇಟ್ಟಂಗಿ ಮೇಲೆ ಬಿಟ್ಟು ಈಕೆ ಮನಿಗೆ ಬಂದ್ ಕೆಲಸ ಮಾಡ್ಬೇಕಾ. ಮತ್ ಸಂತರ ಜೋಡಿ ಹೋಗಿ ಬಿಟ್ಲಿಕ್ಕಿ ಬರಬೇಕಲ್ಲ ಮತ್ತ ಆಕಿ ಸ್ಥಾನ ತುಂಬಾಕ. ಯಾಕ ಪಾಂಡುರಂಗನೇ ಬಂದು ಅವ್ನಿಗೆ ಏನ್ ಮಾಡಿದಂತ ಕೇರ ಸಕುಬಾಯ ಕೆಲಸ ಮಾಡಿ ನೀವೆಲ್ಲ ನೋಡಿರ್ಬೋದು. ಹಾಗೆ ಈ ಹೇಳು ತಾತ್ಪರ್ಯನೇ ಅಂತ ಕೇಳಿದ್ರ ಅದಕ್ಕಂತಾನೆ ಇಲ್ಲಿ ಹೇಳ್ಕೊಂಡು ಬಂದ್ರವರು. ಈ ಒಂದು ಮನವ ಕೊಟ್ಟು ಮನಸ್ಸು ಕೊಡುದು ಅಂದ್ರೇನು? ಮನಸ್ಸು ದೃಷ್ಟಿ ಇಡಬೇಕು. ಮನಸ್ಸು ಎಲ್ಲಿ ಇಡಬೇಕು? ಭಗವಂತನ ಕಡೆ ಇಡಬೇಕು. ಆ ಮನಸ್ಸನ್ನ ಪರಮಾತ್ಮನ ಕಡೆ ನಾವು ಇಟ್ಟದ್ದಾದ್ರೆ ಅಲ್ಲಿ ಪರಮಾತ್ಮ ಭಗವಂತ ಮನಸ್ಸಿನಿಂದ ಮಾಡಿರ್ತಕ್ಕಂಥ ತಪಸ್ಸು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದದ. ಆ ಮನಸ್ಸು ನಾವು ಪರಮಾತ್ಮನಿಗೆ ಅರ್ಪಣೆ ಆದದ್ದಾದ್ರೆ ಆ ಪರಮಾತ್ಮ ಒಲಿತಾನೆ, ಪರಮಾತ್ಮ ಒಲಿಸ್ಲಿಕ್ಕೆ ಬರ್ತದೆ ಅಂಥೇಳಿ ಅಂತ ಒಂದು ಮನಸ್ಸನ್ನ ನಾವು ಆ ಪ ಲಿಂಗವನ್ನು ಒಲಿಸಿ ಸುಖಿ ಆಗೋಣ ಆಗುವಂಥ ಸದ್ಬುದ್ಧಿಯನ್ನ ಸದ್ಗುರುನಾಥ ತಮ್ಮೆಲ್ಲರು ಕೊಟ್ಟು ಕರುಣಿಸಲಿ ಅಂತ ತಿಳ್ಕೊಂಡು ಹೇಳ್ತಾ, ಮುಂದೆ ನಾಳಿನ ದಿವಸ ಯಾವ್ದೈತೆ ಅಂತ ಕೇಳಿದ್ರೆ, ತನುವ ಕೊಟ್ಟು ಗುರುವನ್ನು ಒಲಿಸಬೇಕು, ಆಮೇಲೆ ಮನವ ಕೊಟ್ಟು ಲಿಂಗವನ್ನು ಒಲಿಸಬೇಕು, ಇನ್ನ ಧನವ ಕೊಟ್ಟು ಜಂಗಮನ ಒಲಿಸಬೇಕು ಮುಂದಿಂದದ. ಮತ್ತೆ ಯಾವಾಗ ಸಂದರ್ಭಾನುಸಾರ ಅದನ್ನು ನೋಡೋಣ ಅಂತ ತಿಳ್ಕೊಂಡು ಹೇಳ್ತಾ ಕೆಲವು ಮಾತು ಗುರುಚರಣ.